ಶಾಂತಪುರ ಅನ್ನೋದು ಬೆಟ್ಟಗಳ ನಡುವೆ ಇರುವ ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಐದು ಮಕ್ಕಳು ತುಂಬಾ ಆತ್ಮೀಯ ಸ್ನೇಹಿತರು. ರಾಜು, ಕಿರಣ್, ಮಂಜು, ಕಾವ್ಯ ಮತ್ತು ಲತಾ. ಎಲ್ಲರೂ ಒಂದೇ ಶಾಲೆಗೆ ಹೋಗುತ್ತಿದ್ದರು. ಹಳ್ಳಿಯ ಅಂಚಿನಲ್ಲಿ ಒಂದು ಹಳೆಯ ಆಶ್ರಮ ಇತ್ತು. ರಾತ್ರಿ ಆದ್ರೆ ಅಲ್ಲಿ ಯಾರೂ ಹೋಗಲ್ಲ. ಅಲ್ಲಿ ಋಷಿಮುನಿ ಇದ್ದಾರೆ, ಬೂದಿಯ ರಹಸ್ಯ ಇದೆ ಅಂತ ಹಿರಿಯರು ಹೇಳ್ತಿದ್ದರು. ಮಕ್ಕಳು ಭಯಪಟ್ಟಿದ್ರು, ಕುತೂಹಲ ಜಾಸ್ತಿ. ಒಂದು ಸಂಜೆ ಮಕ್ಕಳು ಆಶ್ರಮದ ಹತ್ತಿರ ಆಟ ಆಡ್ತಾ ಇದ್ದಾಗ ನೆಲದ ಮೇಲೆ ವಿಚಿತ್ರವಾದ ಬೂದಿ ಗುರುತುಗಳು ಕಂಡವು. ಅದು ಗಾಳಿ ಬಂದರೂ ಹಾರ್ತಿರಲಿಲ್ಲ. ಅಷ್ಟರಲ್ಲಿ ಆಳವಾದ ಧ್ವನಿ ಕೇಳಿತು. "ಭಯ ಬೇಡ ಮಕ್ಕಳೇ." ಮಕ್ಕಳು ಬೆಚ್ಚಿ ಬಿದ್ದರು. ಆದರೆ ಓಡಲಿಲ್ಲ. ಧ್ವನಿ ಆಶ್ರಮದ ಒಳಗಿಂದ ಬರುತ್ತಿತ್ತು. ಆಶ್ರಮದ ಒಳಗೆ ಹೋದಾಗ ಬಿಳಿದಾಡಿ, ಶಾಂತ ಮುಖದ ಋಷಿಮುನಿ ಕುಳಿತಿದ್ದರು. ಅವರು ಹೇಳಿದರು, "ಈ ಬೂದಿ ಸಾಮಾನ್ಯ ಅಲ್ಲ. ಇದು ಹಳ್ಳಿಯನ್ನು ರಕ್ಷಿಸುವ ಶಕ್ತಿ. ಹಳ್ಳಿಗೆ ಅಪಾಯ ಬರ್ತಿದೆ. ಆದರೆ ದೊಡ್ಡವರು ನಂಬಲ್ಲ" ಅಂತ ಋಷಿಮುನಿ ಹೇಳಿದರು. ಮಕ್ಕಳ ಧೈರ್ಯ ನೋಡಿ ಬೂದಿಯ ರಹಸ್ಯವನ್ನು ಅವರಿಗೆ ಮಾತ್ರ ತಿಳಿಸಿದರು. ಅದೇ ರಾತ್ರಿ ಭಾರೀ ಗಾಳಿ, ಮಳೆ. ಬೆಟ್ಟದಿಂದ ದೊಡ್ಡ ಬಂಡೆ ಉರುಳೋ ಅಪಾಯ. ಮಕ್ಕಳು ಋಷಿಮುನಿ ಹೇಳಿದಂತೆ ಬೂದಿಯನ್ನು ಹಳ್ಳಿಯ ಸುತ್ತ ಚಿನ್ನದ ವೃತ್ತದಂತೆ ಹಾಕಿದರು. ಬಂಡೆ ಉರುಳಿದ್ರೂ ಆಶ್ಚರ್ಯವಾಗಿ ಹಳ್ಳಿ.